ಪೌರಕಾರ್ಮಿಕರ ಸ್ಥಗಿತಗೊಂಡ ಉಪಹಾರವನ್ನು ಕೂಡಲೇ ಪುನರಾರಂಭಿಸಲು dandeliಯಲ್ಲಿ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಡಿ. ಸ್ಯಾಮಸನ್ ಆಗ್ರಹ. ನಗರ ಸ್ವಚ್ಛ ಇಡುವ ಪೌರಕಾರ್ಮಿಕರಿಗೆ ಕಡ್ಡಾಯವಾಗಿ ನೀಡಬೇಕಾಗಿದ್ದ ಉಪಹಾರವನ್ನು dandeli ಹಾಗೂ ಶಿರಸಿ ನಗರಸಭೆಗಳಲ್ಲಿ ಸ್ಥಗಿತಗೊಳಿಸಲಾಗಿದೆ. ಇದು ಸರಿಯಾದ ಕ್ರಮವಲ್ಲ. ಈ ಬಗ್ಗೆ ತಕ್ಷಣ ಸರಿಪಡಿಸದೇ ಇದ್ದಲ್ಲಿ ಪ್ರತಿಭಟನೆ ಅನಿವಾರ್ಯವಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಡಿ. ಸ್ಯಾಮಸನ್ ಅವರು ತಿಳಿಸಿದ್ದಾರೆ. ಅವರು ಇಂದು ಶುಕ್ರವಾರ ಸಂಜೆ 5:30 ಗಂಟೆ ಸುಮಾರಿಗೆ dandeli ನಗರದಲ್ಲಿ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ನಗರಸಭೆಯವರನ್ನು ಆಗ್ರಹಿಸಿದ್ದಾರೆ. ಸ್ಥಳೀಯ ಸಂಸ್ಥೆಗಳಲ್ಲಿ ಗುತ್ತಿಗೆ, ಹೊರಗುತ್ತಿಗೆ, ಸ್ವಚ್ಛತಾ ಕಾರ್ಮಿಕರು, ನೀರು ಸರಬರಾಜು ಹಾಗೂ ಇನ್ನಿತರ ಕಾರ್ಮಿಕರಿಗೆ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಯಿಂದ ಕಾಲಕಾಲಕ್ಕೆ ಅಗತ್ಯವಾಗಿ ನೀಡಬೇಕಾಗಿರುವ ಹಲವಾರು ಸವಲತ್ತುಗಳನ್ನು ಕೂಡಲೇ ನೀಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆಯಿಂದ ಮಾಧ್ಯಮದ ಮುಖಾಂತರ ವಿನಂತಿ ಮಾಡುವುದೇನಂತಂದರೆ, dandeli ಸೇರಿದಂತೆ ಸಿರ್ಸಿ ಮುಂತಾದಂಥ ಕಡೆ ಗುತ್ತಿಗೆ, ಹೊರಗುತ್ತಿಗೆ ಕಾರ್ಮಿಕರಿಗೆ ಹಲವು ರೀತಿಯಾದಂಥ ವೇತನ ಕೊಡುವರಲ್ಲಿ ವಂಚನೆಯನ್ನು ಆಗ್ತಾ ಇದೆ. ಸರ್ಕಾರ ಭಾಳ ಸ್ಪಷ್ಟವಾಗಿ ಸೂಕ್ತ ನಿರ್ದೇಶನ ನೀಡಿದೆ, 5ನೇ ತಾರೀಕುವರೆಗೆ ವೇತನ ಕೊಡಬೇಕು ಅಂತೇಳಿ. ಅದನ್ನು ಇಲ್ಲಿ ಮತ್ತು ಸಿರ್ಸಿಯಲ್ಲಿ ಜಾರಿ ಆಗ್ತಾ ಇಲ್ಲ ಅಂತ ಒಂದು ಇರುವಂಥ ಅಂಶ. ಎರಡನೇದು, ಈ ಹಿಂದಿನಿಂದಲೂ ಕೂಡ ಸರ್ಕಾರವು ನಗರ ಸ್ಥಳೀಯ ಸಂಸ್ಥೆಯಲ್ಲಿ ದುಡಿಯುವ ಪೌರಕಾರ್ಮಿಕರ ಬೆಳಗಿನ ಉಪಹಾರ ಕೊಡಬೇಕಂತಿದೆ. ಕಳೆದ 3-4 ತಿಂಗಳಿಂದ dandeli ನಗರಸಭೆಯಲ್ಲಿ ಸ್ಥಗಿತಗೊಂಡಿದೆ. ಮತ್ತು ಈ ಹಿಂದಿನ ಕೂಡ ಏನು ಇದು ಉಪಹಾರದ ಭತ್ಯೆ ಏನಿದೆ ಅದನ್ನು ಕೊಡದೇನೆ ಹಾಗೇನೆ ಉಳಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮತ್ತು ಕಾಲಕಾಲಕ್ಕೆ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಸ್ಟರ್ ಚೆಕಪ್ಪನ್ನು ಮಾಡಿಸ್ಬೇಕಾಗ್ತದೆ. ಅದು ಕೂಡ ನಾನು dandeli ನಗರಸಭೆಯಲ್ಲಿ ಮತ್ತು ಇನ್ನಿತರ ಕಡೆಯಲ್ಲಿ ಕೂಡ ಆಗಲಿಲ್ಲ ಅನ್ನುವಂಥ ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಕೂಡಲೇ ಅದಕ್ಕೆ ಸಂಬಂಧಪಟ್ಟವರು ಕೂಡ ಮಧ್ಯಪ್ರವೇಶ ಮಾಡಿ ಅದು ಮಾಡಲಿಕ್ಕೆ ಮುಂದಾಗಬೇಕು. ಮತ್ತು ಈಗಾಗಲೇ ಭಾಳ ಬಿಸಿಲು ಇರೋದ್ರಿಂದ ಆಗಾಗ ಮಳೆ ಬರ್ತಾ ಇದೆ. ಮಳೆಗೆ ಸಂಬಂಧಪಟ್ಟಂತೆ ಮತ್ತು ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಪರಿಕರಗಳನ್ನು, ಹ್ಯಾಂಗ್ಲೌಸು, ಗ್ಲೌಸ್ಗಳನ್ನು ಆ ಥರ ಮತ್ತು ಅವ್ರಿಗೆ ಬೇಕಾಗಿರುವಂಥ ಆರೋಗ್ಯ ಸಲಕರಣೆಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಬೇಕು. ಅದು ಕೊಡಲಿಕ್ಕೂ ಕೂಡ ಜಿಲ್ಲೆಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಸಂಘಟನೆ ಕಾಲಕಾಲಕ್ಕೆ ಸಂಬಂಧಪಟ್ಟವರಲ್ಲಿ ವಿನಂತಿಯನ್ನು ಮಾಡಿದ್ರೂ ಕೂಡ ಅತಿ ಹೆಚ್ಚು ದಲಿತ ಸಮುದಾಯಕ್ಕೆ ಸೇರುವ ಕಾರ್ಮಿಕರನ್ನು ಒಂದಲ್ಲ ಒಂದು ರೀತಿಯ ವಂಚನೆ ಮಾಡುವಂಥ ಒಂದು ಪ್ರಯತ್ನ ಈ ಅಧಿಕಾರಿಗಳಿಂದ ನಡೀತಾ ಇದೆ. ದಯವಿಟ್ಟು ಅಂಥ ಅಧಿಕಾರಿಗಳ ವಿರುದ್ಧ ಸೂಕ್ತವಾದಂಥ ಕಾನೂನು ಕ್ರಮವನ್ನು ಜರುಗಿಸಬೇಕು. ಮತ್ತು ಈಗಾಗಲೇ ಜಿಲ್ಲೆಯ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಏನೆಲ್ಲ ಕೊರತೆ ಇದೆ ಸೇರಿದಂತೆ ಮತ್ತು dandeliಯಲ್ಲಿ ಕೂಡ ಏನೆಲ್ಲ ಕೊರತೆಗಳನ್ನು ಅವ್ರಿಗೆ ಕೊಡಬೇಕಾದ ಸವಲತ್ತುಗಳಲ್ಲಿ ಯಾವೆಲ್ಲ ಸವಲತ್ತುಗಳು ಕೊಡಲಿಲ್ಲ, ಅದು ಸಮಗ್ರವಾದಂಥ ಒಂದು ವಿಚಾರಣೆಯನ್ನು ಮೇಲಾಧಿಕಾರಿಗಳು ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಮತ್ತು ಈಗಾಗಲೇ ಆರ್ಥಿಕ ತಿಂಗಳಾದ ಏಪ್ರಿಲ್ನಲ್ಲಿ ವೇತನವನ್ನು ಜಾಸ್ತಿ ಆಗ್ತದೆ, ಆ ವೇತನ ಕೂಡ ಕೂಡಲೇ ಕೊಡಲಿಕ್ಕೆ ಸರ್ಕಾರ ಮತ್ತು ಸಂಬಂಧಪಟ್ಟ ನಗರ ಸ್ಥಳೀಯ ಸಂಸ್ಥೆಯವರು ಪ್ರಯತ್ನ ಮಾಡಬೇಕಂತೇಳಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆ CITU ಸಂಯೋಜಿತ ಸಂಘಟನೆ ವಿನಂತಿಯನ್ನು ಮಾಡ್ತದೆ. ಕೂಡಲೇ ಕ್ರಮಕ್ಕೆ ಮುಂದಾಗಬೇಕು. ಮತ್ತು ಈ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಗರಾಭಿವೃದ್ಧಿ ಕೋಶ ಅಧಿಕಾರಿಗಳು ಕೂಡಲೇ ಮಧ್ಯಪ್ರವೇಶ ಮಾಡಿ ಅವರಿಗೆಲ್ಲ ಸವಲತ್ತುಗಳನ್ನು ಕೊಡುವರಲ್ಲಿ ಶ್ರಮ ಪಡಬೇಕು ಮತ್ತು ಆ ರೀತಿಯಾದಂಥ ಪ್ರಯತ್ನಕ್ಕೆ ಮುಂದಾಗಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.